ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ನಿಮಗೆ ಜೇನುಕಲ್ ಗುಡ್ಡ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಾಗೋಡ್ ಫಾಲ್ಸ್ ನೋಡಿಕೊಂಡು ಜೇನುಕಲ್ ಗುಡ್ಡಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಈ ವಿಡಿಯೋನ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬ ಚೆನ್ನಾಗಿದೆ.
ಗುಡ್ಡಕ್ಕೆ ಹೋಗ್ತಾ ಇದೀವಿ ಈಗ.
ಇವಾಗ ಇಲ್ಲಿಂದ ನಾವು ಜೇನುಕಲ್ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ.
ನಾನು ಅದೇ ಹೇಳ್ತಾ ಇರೋದು.
ಅತ್ತೆ ಸೊಸೆ ಇಬ್ರು ಹೇಳ್ದಂಗೆ ಆಗುತ್ತೆ. ಹೋಗ್ತಾ ಹತ್ತುವಾಗ ಮೆಟ್ಲು ಕೊಡ್ಲಿಕ್ಕೆ ದೇವ್ರು. ಏಯ್.
ಯಾಕೋ, ಏನಾಯ್ತು ನಿನ್ಗೆ?
ಹೌದಪ್ಪ.
ಇದು ಜೇನುಕಲ್ ಗುಡ್ಡಕ್ಕೆ ಈ ರೀತಿ ಇಳ್ಕೊಂಡು ಹೋಗ್ಬೇಕು.
ಜೇನುಕಲ್ಲು ಗುಡ್ಡ ನೋಡಿ, ಜೇನುಕಲ್ಲು ಗುಡ್ಡ ಎಲ್ಲ ಫುಲ್ ಜನ ತುಂಬಿದ್ದಾರೆ ಅನ್ಸುತ್ತೆ. ಇಲ್ಲ, ಅಷ್ಟೊಂದು ಜನ ಕಡಿಮೆ ಇದ್ದಾರೆ. ಅಷ್ಟೊಂದು ಜನ ಇಲ್ಲ, ಜನ ಕಡಿಮೆ ಇದ್ದಾರೆ. ಸ್ಯಾಟರ್ಡೆ ಸಂಡೇ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ.
ಇದು ಜೇನುಕಲ್ ಗುಡ್ಡ ನೋಡಿ. ಇದು ನಾನು 6 ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಫಾಲ್ಸ್ ಅಂತೂ ಕ್ಲಿಯರ್ ಆಗಿ ಕಾಣಿಸಿಲ್ಲ, ಜೇನುಕಲ್ ಗುಡ್ಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನೋಡಿ. ಫಾಗ್ ಎಲ್ಲ ಹೆಂಗ್ ಬರ್ತಾ ಇದೆ.
ಹೌದಾ? ಎಲ್ಲಿ ಹೋಗೋಣ? ಏ, ನೀ ಅಲ್ಲಿ ನಿಂತ್ಕೊ ಅಲ್ಲಿ. ಒಳ್ಳೆ ನೋಡದೆ ಅದೇ ನದಿ, ಬೇಡ್ತಿ ನದಿ, ಮಾಗೋಡ್ ಫಾಲ್ಸಿಂದ ಬಂದ ನದಿ ಇಲ್ಲಿ ಹರಿತಾ ಇದೆ ನೋಡಿ. ಇಲ್ಲಿ ಹೋಗಿ ಗಂಗಾವತಿ ಸೇರುತ್ತೆ.
ಅದಕ್ಕೂ ಪ್ಯಾಕೇಜ್ ಇರುತ್ತೆ. 26,000 ರೂಪಾಯಿಗೆ ಎಲ್ಲ ತೋರ್ಸ್ಕೊಂಡು ಬರ್ತಾರೆ ಒಂದೊಂದು ಸೈಡ್.
ಓ
ಜೇನುಕಲ್ ಗುಡ್ಡದ
ಒಬ್ರಿಗೆ.
ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ಅದ್ಭುತವಾಗಿ ಕಾಣಿಸ್ತಾ ಇದೆ.
ಮೇಲೆ ಯಾವಾಗ ಹೋಗ್ತೀವಿ?
ಎಲ್ಲ ಕಡೆ ಫಾಗು.
ಊಟ ತಿಂಡಿ ಅವ್ರದ್ದೇ ಇನ್ಕ್ಲೂಡ್ ಆಗಿರುತ್ತೆ, ರೂಮ್ ಗೀಮ್ ಎಲ್ಲ ಅವ್ರದ್ದೇ.
ನೋಡಿ, ಇಲ್ಲಿಂದಲೇ ನಾವು ಮಾಗೋಡ್ ಫಾಲ್ಸಲ್ಲಿ ನೋಡಿದಂಥ ನದಿ ಹರಿದು ಬರುವಂಥದ್ದು. ಅಲ್ಲಿಂದ ಹರಿದು ಬಂದು ಬೇಡ್ತಿ ನದಿ ಹೀಗೆ ಹೋಗುತ್ತೆ. ಹೀಗೆ ಹೋಗಿ ಲಾಸ್ಟಲ್ಲಿ ಅರಬ್ಬಿ ಸಮುದ್ರಕ್ಕೆ ಸೇರ್ತದೆ, ಅರೇಬಿಯನ್ ಸೀಗೆ. ನೋಡಿ.
ಪಾಪು.
ಹೊರಡು. ಅದು ಮತ್ತೆ ಬಿಡ್ಸೋಣ.
ಕತ್ತಲೆ
ಇಲ್ಲಷ್ಟೇ ಕತ್ಲೆ.
ಕತ್ತಲೆ ಆಗಿದೆ, ಭಯವಾಗುತ್ತಿದೆ.
ನೋಡಿ ಒಂದು ಈ ಸಲ ಹೋಗಪ್ಪ
ಇವಾಗ ಪಾರ್ವತಿ ಫಾಲ್ಸ್ ಹೋದ್ರೆ ಅಲ್ಲ, ಉಂಬ್ಳ ಅಲ್ವಾ?
ಬಳಗಾರಿಗೆ ಹೋಗಿ ಬಳಗಾರಿಂದ ಹೋಗು. ಅಲ್ಲ ಅಲ್ಲ, ಬೇಸಿಗೆಯಲ್ಲಿ ಬಳಗಾರಿಗೆ ಬಂದು ಬಳಗಾರಿಂದ ಹೋಗು.
ಇಲ್ಲಿಂದ ಹೋದ್ರೆ ಕುಳಿಮಗಡ್ ಫಾಲ್ಸ್ ಅಂತ ಇದೆ.
ಅದೇ ಕುಳಿಮಾಗೋಡ್ ಫಾಲ್ಸಿಗೆ ಪ್ರವೇಶ ನಿಷೇಧಿಸಲಾಗಿದೆ ಜಲಪಾತಕ್ಕೆ.
ನಾವು ಹೋಗಿದ್ವಿ ಇಲ್ಲಿ ಲಾಸ್ಟ್ ಇಯರ್. ಸ್ಕೂಲ್ ಎಲ್ಲ ಹೆಂಗ್ ಹಾಳಾಗಿದೆ ಅಂತ,
ಜನ ಇಲ್ಲ.
ಜನ ಇಲ್ದೆ.
ಊರೆಲ್ಲ ಬಿಸಿಲು.
ಕಳೆ ಹುಳಿ ಕೊಳೆ ಅಲ್ಲ.
ಇವಾಗ ಮನೆಗೆ ಹೊರಟ್ವಿ. ಜೇನುಕಲ್ ಗುಡ್ಡ ನೋಡ್ಕೊಂಡು. ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತು ಜೇನುಕಲ್ ಗುಡ್ಡ. ಆದ್ರೆ ಫಾಲ್ಸ್ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ, ಫುಲ್ಲು ನೀರಿರೋದ್ರಿಂದ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಈ ಕಡೆ ಬಂದ್ರೆ ನೀವು ಒಂದ್ಸತಿ ಇಲ್ಲಿ ವಿಸಿಟ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching all.